ಒಂದೇ ಬಲ ಭಾರತ್ ಮಾತಾ ಕಿ.
ಮಾತರಂ.
ಯಾ
ಇಲ್ಲಿ ದಯಮಾಡಿ ಶಾಂತಿ.
ಎಲ್ಲ ಕೈ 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 ಬೋಲೋ ಭಾರತ್ ಮಾತಾ ಕಿ. ಒಂದೇ. ಏಯ್, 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 ಯಾರು ಡ್ಯಾನ್ಸ್ ಹಾಕ್ಬೇಡ್ರಿ, ಡ್ಯಾನ್ಸ್ ಮಾಡಬೇಡ್ರಿ. ಏಯ್, ಇದ್ಯಾರಪ್ಪ ಮ್ಯೂಸಿಕ್ ಹಾಕಿದ್ದು? ಡ್ಯಾನ್ಸ್ ಮಾಡಬೇಡ್ರಿ, ನಿಮ್ ಕೈ ಮುಗ್ತೀನಿ ನಾ. ನಿಮ್ ಕಾಲ್ ಮುಗ್ತೀನಿ, ದಯಮಾಡಿ ಡ್ಯಾನ್ಸ್ ಗೀನ್ಸ್ ಮಾಡಬೇಡ್ರಿ, ಡ್ಯಾನ್ಸ್ ಮಾಡಬೇಡ್ರಿ.
ಸರ್ವರಿಗೂ
ಯಾರು ಮಾತಾಡಂಗಿಲ್ಲ. ನಾವು ಯಾತ್ತಾರ್ ಸಾಹೇಬ್ರು ಬಂದಾರ, ಎರಡು ಎರಡು ನಿಮಿಷದಲ್ಲಿ ಸ್ಟಾರ್ಟ್.
ಹಿಂದುಳಿದವರು, ಪರಿಶಿಷ್ಟ ಪಂಗಡದವರು, ಹಾಲ ಮತದವರು, ಲಿಂಗಾಯತರು, ಒಕ್ಕಲಿಗರು. ಇವತ್ತ ಮದ್ದೂರ್ನಲ್ಲಿ ಆಗದಂತ ಮೇಲೆ ಮದ್ದೂರ್ ಆದ ಮ್ಯಾಗ ಎಲ್ಲಾರ ಟ್ಯಾಕಿ ಒಳಗ ಏನ ನೀರ್ ಬಿಟ್ಟವು. ಇವ ಮದ್ದೂರ್ನ ಹಿಂಗ ಹೆಂಗ್ ಮಂದಿ ಕೂಡಿದ್ರ ಅಂತೇಳಿ ನನಗ ಫೋನ್ ಮಾಡ್ಲಾರ್ದವ್ರು ಫೋನ್ ಮಾಡ್ಲಕತ್ತಾರ. ಏನ್ರಿ ಅಲ್ಲಿ ಏನಾರು ಜಾದು ಮಾಡಿ? ನಾ ಏನೂ ಜಾದು ಮಾಡಿಲ್ಲ, ನಾ ಏನ್ ಯಾವ ಮೋಟರ್ ಸೈಕಲ್ ಪೆಟ್ರೋಲ್ ಹಾಕಿಲ್ಲ, ಯಾವ ಮನುಷ್ಯರಿಗೂ ಪೆಟ್ರೋಲ್ ಹಾಕಿಲ್ಲ, ಡಾಬಾದಾಗ ಊಟ ಮಾಡಿಸಿಲ್ಲ. ಎಲ್ಲಾರು ನೀವೆಲ್ಲ ಬಂತಿದ್ದು ನನ್ನ ಸಲುವಾಗೆಲ್ಲ, ಸನಾತನ ಹಿಂದೂ ಧರ್ಮದ ಸಲುವಾಗಿ. ನರೇಂದ್ರ ಮೋದಿಯವರು ಅದಾರ ಅಂತೇಳಿ ನಾವು ಸುರಕ್ಷಿತ ಅದೀವಿ. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನ, ಅವರು ಯಾವಾಗಲೂ ಅಂಬೇಡ್ಕರ್ ಅನುಯಾಯಿ. ನಾನು ಅಂಬೇಡ್ಕರ್, ನನ್ನ ಮನ್ಯಾಗ ಅಂಬೇಡ್ಕರ್ ಪೂಜಾ ಮಾಡ್ತೀನಿ ನಾನು. ನಾ ಲಿಂಗಾಯತಿದ್ರು. ನನ್ನ ವಿರುದ್ಧ ನೀವು ಎಲ್ಲರೂ ದಲಿತರನ್ನ ಎತ್ತಿ ಕಟ್ತೀನಿ, ನಾಟಕ ಕಂಪ್ನಿ ನಡೀದಿಲ್ಲ. ನಾ ಏನಾದ್ರು ಕಟ್ಟರ್ ಹಿಂದೂ ಅದೇನಿ. ಬಾಳಾ ಸಾಹೇಬ್ ಠಾಕ್ರೆ ಆದರ್ಶ ಅದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಅದಾರೆ, ನರೇಂದ್ರ ಮೋದಿ ನಮ್ಮ ಆದರ್ಶ ಅದಾರೆ. ಮುಂದೆ ಯಾರು ಹಾಕ್ತಾರೆ ನರೇಂದ್ರ ಮೋದಿ ನಂತರ?
ಯೋಗಿ ಬುಲ್ಡೋಸರ್ ಬಾಬಾ, ಯಾವರೇ ಯಾವರೇ ನನ್ನ ಮಗ ಪಾಕಿಸ್ತಾನ್ ಜಿಂದಾ ಅನ್ನೋದ್ರಾಗ ಡಮ್ಮೆ, ಪಾಕಿಸ್ತಾನ್ ಜೆಂಡಾ ಹಾರ್ಸಿದ್ರೆ ಡಮ್ಮೆ, ಗಣಪತಿ ಮ್ಯಾಗ ಕಲ್ಲು ಹೋಗಿದ್ರೆ ಮಾಡ್ಬೇಕೋ ಬೇಡ? ಇಲ್ಕಂದ್ರೆ ನಾವು ಹಿಂದೂಗಳ ಜೀವನ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾ ಇಷ್ಟು ಹೇಳ್ತೀನಿ, ನೀವು ಈಗಿಂದ ಹುಷಾರಾಗಿರಿ. ಪಾಕಿಸ್ತಾನ ನಿಮ್ಗೇನ್ ಕೊಟ್ಟಿಲ್ಲ ಮಕ್ಕಳೇ. ಈ ದೇಶದ ಅನ್ನ ತಿಂತೀರಿ, ಈ ದೇಶದ ನೀರು ಕುಡಿತೀರಿ. ಹಿಂದೂ ಸಮಾಜದಟ್ಟು ದೊಡ್ಡ ಗುಣ ಇರುವಂಥದ್ದು ಜಗತ್ತಿನಲ್ಲಿ ಯಾವ ಧರ್ಮನೂ ಇಲ್ಲ. ವಸುದೇವ ಕುಟುಂಬಕಂ ಅಂತ ಹೇಳಿದಂತ ಜಗತ್ನಾಗ ಒಂದೇ ಒಂದು ಧರ್ಮ, ಸನಾತನ ಹಿಂದೂ ಧರ್ಮ. ನಮ್ಗೆಲ್ಲ ಏನ್ ಕಲ್ಸ್ಯಾರ? ಅಕ್ಕಪಕ್ಕದವ್ರ ಜೋಡ ಒಂದು ರೊಟ್ಟಿ ಒಳಗ ಹಂಚಿ ತಿನ್ರದ್ ಕಲ್ಸ್ಯಾರ. ಅಪ್ಪನ ಮನೆಯಿಂದ ಕೊಡುದಿಲ್ಲ. ನಿಮ್ಯಾಗೆ ಒಂದು ಲಕ್ಷ ಹದಿನೈದು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡ್ಯಾರ. ನಾ ಹೇಳ್ದೆ ಸಿದ್ದರಾಮಯ್ಯ ಮೊನ್ನೆ ಬಜೆಟ್ ಮ್ಯಾಗ, ಅಲ್ಲ ಸಿದ್ದರಾಮಯ್ಯನವರೇ, ಈಗ ಒಂದು ಲಕ್ಷ ಹದಿನೈದು ಸಾವಿರ ಕೋಟಿ ಮಾಡೀರಿ, ಪಾಪ ವಾಲ್ಮೀಕಿದ ಒಂದೂರ ಎಂಬತ್ನಾಲ್ಕು ಕೋಟಿ ಇಟ್ಟಿದ್ದಿಂದಿರಿ ದಲಿತರು, ನಾಚಿಕೆ ಆಗೋದಿಲ್ಲ? ಆ ಬೋಯಿ ಒಟ್ಟರ ಸಮಾಜದ್ದು ದಲಿತರು ರೊಕ್ಕ ತಿಂತಾರಿ, ಅಂತ ಪಾಪ ಹತ್ತೈತಿ ಪಾಪ. ನಾ ಹೇಳ್ದೆ ಸಿದ್ದರಾಮಯ್ಯನವ್ರಿಗೆ, ಒಂದು ನೂರ ಎಂಬತ್ತೈದು ಕೋಟಿ ರೂಪಾಯಿ ಬರೇ ಒಬ್ಬ ಒಬ್ಬ ವಾಲ್ಮೀಕಿ ಬಡವನಿಗೆ ಒಂದು ಪರಿವಾರಕ್ಕೆ ಒಂದು ಲಕ್ಷನೇ ನೀವು ಹಂಚಿದ್ರಂದ್ರ ಹದಿನೆಂಟು ಸಾವಿರದ ಐದುನೂರು ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಹೋಗ್ತಾ ಇತ್ತು. ಅದನ್ನ ತಂದು ಇಲ್ಲಿ ಬಳ್ಳಾರಿಯಾಗ ಬಂಗಾರ ಅಂಗಡಿಯಾಗ, ದಾರು ಅಂಗಡಿಯಾಗ ಒಂದು ಎಂ ಪಿನ ಆರಿಸಿ ತರ್ಲಾಕ ಇವತ್ತು ನಾವೊಂದು ಕೇಸ್ ಹಾಕಿದೀವಿ. ನಾವೆಲ್ಲ ಬಿ ನಾಯಕರು ಎಲ್ಲ ಕೂಡಿ ಕೇಸ್ ಹಾಕಿ ಇವತ್ತು ನೋಡ್ರಿ ಸಿ ಬಿ ಐದವ್ರು ಹೇಳ್ಯಾರ ಭಾಳ ದೊಡ್ಡ ಹಗರಣ. ಇವತ್ತೇ ಸಿ ಬಿ ಐ ನಾನು ಹೈಕೋರ್ಟಿಗೆ ಹೋಗಿ ಇದು ತೊಗೊಂಡ್ ಬಂದೀವಿ, ಸಿ ಬಿ ಐ ಮಾಡ್ಬೇಕತ್ತ. ಇವತ್ತು ಭೂಮಿ ಒಟ್ಟರ ಸಮಾಜದ ರೊಕ್ಕ ತಿತ್ತೀರಿ, ನಾಚಿಕೆ ಆಗೋದಿಲ್ಲ? ಅಲ್ಲಿಂದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ S C P T S P ಹಣ ಈ ಗ್ಯಾರಂಟಿಗಳಿಗೆ ಹಾಕೊಂಡಾರ. ಹಂಗಾದ್ರೆ ದಲಿತರು ಉದ್ಧಾರ ಹೆಂಗ ಆಗ್ತಾರ್ರಿ? ದಲಿತರು ಬಾಯಿ ತೆಗೆದ್ರೆ ಅಯ್ಯಿಂದ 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 ಇಲ್ಲ, ಅ ಒಂದೇ ಉಳ್ದದ, ಹಿಂದ ಪೂರ್ತಿ. ಅಂದ್ರ ಇದನ್ನೆಲ್ಲ ನೀವು ತಿಳ್ಕೋಬೇಕು ಬಂಧುಗಳೇ. ಮುಂದಿನ ದಿವ್ಸನಾಗ ಒಂದು ಹೊಸ ರಾಜಕೀಯ ಒಂದು ಶಕ್ತಿ ಕರ್ನಾಟಕದಾಗ ಬೇಕಾಗಿದೆ. ನಾವೆಲ್ಲರೂ ಕೂಡಿ ನಮ್ಮ ಬಿ ವಿ ನಾಯಕರು ಎಮ್ ಎಲ್ ಎ ಆಗ್ಬೇಕು, ಮತ್ತೆ ಶಿವರಾಜ್ ಪಾಟೀಲ್ ಹೊಳ್ಳಿ ಬರ್ಬೇಕು, ಮತ್ತೆ ಯಾರ್ಯಾರು ಅದಾರ ಒತ್ತಾಟ ಹಿಡಿದು ನಮ್ಮವ್ರು ಬರ್ಬೇಕು. ಕರ್ನಾಟಕದಾಗ ಎಂಥ ಸರ್ಕಾರ ಬುಲ್ಡೋಸರ್ ಸರ್ಕಾರ, ಅಭಿವೃದ್ಧಿ ಸರ್ಕಾರ, ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ನಮ್ಮ ಸರ್ಕಾರ. ಪೊಲೀಸರಿಗೆ ಫುಲ್ ಪನಿಷ್ಮೆಂಟ್, ಪೊಲೀಸರಿಗೆ ಅಂಜಲಾಗ್ಯಾರ ಈಗ ಅವರು. ವಿಧಾನಸೌಧಕ್ಕೆ ಬರ್ತಾರ, ಪೊಲೀಸರನ್ನ ಅಂಜಿಸಿ ಒಳಗೆ ಬರ್ತಾರ. ಏನ್ ಪಾಕಿಸ್ತಾನದ ವಿಧಾನಸೌಧ ಮಾಡ್ದಂಗೆ ಮಾಡ್ಯಾರ ಅವ್ರು. ಹಿಂಗ ಪೊಲೀಸರ ಮೈ ಮ್ಯಾಗ ಹೋಗೋಟ್ಟು, ನಾ ಏನಾರ ಮುಖ್ಯಮಂತ್ರಿದ ಪೊಲೀಸರ ಮೈ ಮ್ಯಾಗ ಹೋಗಿದ್ರ ಅಲ್ಲೇ ಎನ್ಕೌಂಟ್ರೆ. ಪೊಲೀಸರು ಸೈನಿಕರು ನಮ್ಮನ್ನ ಇವತ್ತು ರಕ್ಷಣೆ ಮಾಡೋರು ಯಾರು ಈ ದೇಶನಾಗ? ದೇಶದೊಳಗ ಪೊಲೀಸರು, ದೇಶದೊಳಗ ನರೇಂದ್ರ ಮೋದಿ ಅವರು ಬಂದಾರ ಅಂತ ಹೇಳಿ ಇವತ್ತು ಸೈನಿಕರು ಬುಲೆಟ್ ಪ್ರೂಫ್ ಕೊಟ್ರು. ಆಪರೇಷನ್ ಸಿಂಧು ಹೆಂಗ ಸಿಂಧೂರ್ ಹೆಂಗ್ ಮಾಡಿದ್ರು ಬರೋಬ್ಬರಿ. ಅವು ಎಲ್ಲಿ ಕೂತಿದ್ವಲ್ಲ ಲಪಂಗ್ ಸುಳ್ಳು ಮಕ್ಕಳು ಅಲ್ಲೇ ಹೋಗಿ ಡಮ್ಮ ತಂದ್ರು. ಆಪರೇಷನ್ ಸಿಂಧೂರ್ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಕುಂಕುಮ ಅಳಗಿಸುವ ಕೆಲಸ ಏನ್ ಮಾಡಿದ್ರಲ್ಲ, ಇವತ್ತು ನರೇಂದ್ರ ಮೋದಿಯವರು ನಮ್ಮ ಹಿಂದೂಗಳ ಹೆಣ್ಣು ಮಕ್ಕಳ ಕುಂಕುಮವನ್ನ ರಕ್ಷಣೆ ಮಾಡೋ ಕೆಲಸ ಇವತ್ತು ಭಾರತದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ. ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಒಂದು ಬದಲಾವಣೆಯನ್ನು ತಗೊಂಡ್ ಬಂದಾರಲ್ಲ. ನಾನು ಎಲ್ಲರಿಗೂ ಬೈಲಕ್ ಹೋಗುದಿಲ್ಲ, ಯಾರು ತಪ್ಪು ಮಾಡ್ಯಾರ ಅಟ್ಟೆ ಬೈತಿರ್ತೀನಿ. ಚಲೋ ಮಾಡಿದ್ರೆ ಚಲೋನೇ ಅನ್ಬೇಕಾ ಇಲ್ಲ? ಅಮೇರಿಕದ ಅಧ್ಯಕ್ಷ ಎಷ್ಟು ಚಿಗ್ದಾಡ್ಲಕತ್ತ ನೀವು ನೋಡ್ರಿ ಇಲ್ಲ? ಈಗ ತಾನೇನ ತಾನೇ ನಾ ಹೆಂಗ್ ಮುಂದೆ ನಾನು ಮತ್ತೇನಂತೇಳಿ, Modi is my friend, good friend. ಯಾವಾಗ ಚೀನಾ ಜಪಾನ್ಗೆ ಹೋದ್ರಲ್ಲ ಮೋದಿಯವರು, ಗುರ್ತಾಯ್ತು ಅವ್ನಿಗೆ ರಷ್ಯಾಕ. ಅಂದ್ರ ಇಂಥ ಒಬ್ಬ ಶಕ್ತಿಶಾಲಿ ಪ್ರಧಾನಿ ಬೇಕು. ಕರ್ನಾಟಕದಲ್ಲಿ ಯೋಗಿ ಆದಿತ್ಯನಾಥನಂತ ಒಂದು ಸರ್ಕಾರ ಬೇಕು. ಅದಕ್ಕ ಇಲ್ಲೆಲ್ಲ ಕೂಡಿದಂತ ಜನ ಇನ್ನು ಎರಡೂವರೆ ವರ್ಷ ಐತಿ. ಮುಂದಿನ ಗಣಪತಿ ಒಳಗಾಗಿ ಸಿದ್ದರಾಮಯ್ಯ ಈ ಸಲ ಡಿ ಜೆ ಗಿಜೆ ಏನೇನು ಪರ್ಮಿಷನ್ ಪೊಲೀಸರು ಕಿರಿಕಿರಿ ಏನ್ ಮಾಡ್ಯಾನ ಸರಿ ಮಾಡ್ಕೊಲಿಕ್ಕಂದ್ರ ಮುಂದಿನ ಗಣೇಶ ಚೌತಿಗೆ ಈ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಾಗಿರುವುದಿಲ್ಲ. ಯಾಕಂದ್ರೆ ನೇಪಾಳದಾಗ ಯಾಕೆ ಹೊಡಿಲಕತ್ತಾರಲ್ಲಿ ರಾಜಕಾರಣಿಗಳು ಗುರ್ತತನೋ, ತಿಂದು ತಿಂದು ನನ್ನ ಮಕ್ಕಳು ಅಪ್ಪ ಮಕ್ಕಳು ಎಲ್ಲಾರು ಲೂಟಿ ಮಾಡಿ ಮಾಡಿ ಹುಡುಗರಿಗೆ ಸಿಟ್ಟು ಬಂತು, ಈ ಮಕ್ಳು ಇವರೇ ಹೊಡಿಲಕತ್ತಾರ ಅಂತೇಳಿ ಈಗ ಅವ್ರು ಹೊಡಿಲಕತ್ತಾರ. ಹಿಂಗೆ ಸಿದ್ದರಾಮಯ್ಯನವ್ರು ಹಿಂಗೆ ಮಾಡಿದ್ರಂದ್ರ ಏನೋ ನಮ್ಮ ಹುಡುಗರು ಎಲ್ಲ ವಿಧಾನಸೌಧಕ್ಕೆ ಬರ್ತಾರ, ಹುಷಾರಿರ್ರಿ. ಅದಕ್ಕೆ ಸುಮ್ಮ ಹಿಂದೂಗಳ ಭಾವನೆಗಳಿಗೆ ಯಾವಾಗಲೂ ನೀವು ತೊಂದರೆ ಮಾಡಿದ್ರೆ ಸಿದ್ದರಾಮಯ್ಯನವರೇ, ನೀವು ಬರೇ ಸಾಬ್ರ ಬೆನ್ನ ಹತ್ತಿದ್ರ ಅಂದ್ರೆ ನಮ್ಮ ಮಂದಿ ತಯಾರಾಗ್ಯಾರ, ಹಿಂದೂ ಸಮಾಜ ತಯಾರಾಗ್ಯದ. ಜೈ ಶ್ರೀರಾಮ್, ಸನಾತನ ಹಿಂದೂ ಧರ್ಮಕ್ಕೆ. ನಾನು ಆ ಸಿನಿಮಾ ಹಾಡ ಹಾಡೋರಂಗೆ ಎಲ್ಲ ಕಡೆ ಅಡ್ಡಾಡ್ಬೇಕಾಗಿತ್ತು. ಬಂಧುಗಳೇ, ನಿಮ್ಮ ಪ್ರೀತಿ ವಿಶ್ವಾಸ ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ಬದಲಾವಣೆ ಆಗುತ್ತದ. ಹಿಂದುತ್ವದ ಜೊತೆಗೆ ಅಭಿವೃದ್ಧಿ ಆಗ್ಬೇಕು, ಹೌದಲ್ಲ? ಗಟ್ಟಿಯಾಗಿ ಹಿಂದುತ್ವ ಉಳಿಬೇಕು. ನಮಗೆ ಎಂಥ ಸರ್ಕಾರ ಬೇಕಾಗ್ಯದ ಅಂದ್ರ, ಯಾವುದೇ ಗಣಪತಿ ಹಬ್ಬಕ್ಕ ಯಾವುದೇ ಪೊಲೀಸ್ ಸ್ಟೇಷನ್ನು, ಮುನ್ಸಿಪಾಲ್ಟಿ, ಚೆಸ್ಕಾಮು ಎಲ್ಲೂ ಹೋಗುದಿಲ್ಲ ನಿಮ್ಯಾಗ ಗಣಪತಿ ಪರ್ಮಿಷನ್. ನಾವ್ ಹೇಳಿ ಇಂಥವ್ರು ನಮ್ಮ ಸರ್ಕಾರ ಬತ್ತಂದ್ರ ಕರ್ನಾಟಕ ಸರ್ಕಾರದ ಎಲ್ಲ ಅಧಿಕಾರಿಗಳು ನಿಮ್ ಗಣಪತಿ ಪೆಂಡಾಲ್ಗೆ ಬರ್ಬೇಕು. ನಮಸ್ಕಾರ, ನಾನು ಕರ್ನಾಟಕ ಸರ್ಕಾರದಿಂದ ತಾವು ಗಣಪತಿ ಕೂಡಿಸ್ತೀನಿ ಅಂತ ಹೇಳಿ ಕೇಳಿದೆ, ಸಂತೋಷ ಆಯ್ತು, ಅದಕ್ಕೆ ನಾವು ಬಂದೀವಿ. ಇದು ಪೊಲೀಸ್ ಪರ್ಮಿಷನ್, ಇದು ಮುನ್ಸಿಪಾಲ್ಟಿ ಪರ್ಮಿಷನ್, ಇದು ಜೆಸ್ಕಾಮ್. ಎಟ್ಟು ಬೇಕಾದಷ್ಟು ಹುಕ್ ಹಾಕೊಂಡು ಈ ಹದಿನೈದು ದಿವಸ ಹೊಡ್ರಿ, ಎರಡು ದಿವಸ ಉಪಯೋಗ ಮಾಡ್ತೀರಿ ಮಾಡ್ರಿ. ಆದ್ರ ಜೋಡ ಕರ್ನಾಟಕ ಮುಖ್ಯಮಂತ್ರಿಗಳು ನಿಮ್ಮ ಗಣಪತಿ ಪೆಂಡಾಲ್ಗೆ ಹನ್ನೊಂದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟು ಕಳ್ಸ್ಯಾರ. ಗಣೇಶ ಉತ್ಸವ ರಾಷ್ಟ್ರೀಯ ಉತ್ಸವ ಆಗ್ಬೇಕೋ ಬೇಡ? ಯಾವ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಭಾರತಕ್ಕೆ ಸ್ವಾತಂತ್ರ್ಯ ಬರ್ಲಿಕ್ಕೆ ಕಾರಣ ಆ ಗಣೇಶ, ಆ ವಿಘ್ನ ವಿನಾಶಕ ವಿನಾಯಕ ಅನ್ನುವಂಥದ್ದನ್ನು ಇವತ್ತಿನ ದರಿದ್ರ ಸರ್ಕಾರ ನೆನಪಾರಿದೆ. ಎಷ್ಟು ರಿಸ್ಟ್ರಿಕ್ಷನ್ನು ನಮ್ಮ ಸರ್ಕಾರ ಇದ್ದಾಗ ಹೇಳಿದೆ ನಾನು ನಮ್ಮ ಬೊಮ್ಮಾಯಿ ಅವರಿಗೆ, ನೀವೇನು ರಿಸ್ಟ್ರಿಕ್ಷನ್ ನಾವು ಒಂದೇ ದಿವ್ಸ ಕೂಡಿಸ್ಬೇಕು, ಎರಡೇ ಇಲ್ಲ, ನಾವು ಇಪ್ಪತ್ತೊಂದು ದಿವ್ಸ ಕುಂಡ್ರಿಸ್ತೀವಿ, ಒಂದು ತಿಂಗಳು ಕೂಡಿಸ್ತೀವಿ. ನಮ್ಮ ಜನರ ಒಂದೇ ಒಂದು ಬೇಡಿಕೆ ಗಣೇಶ ಉತ್ಸವದ್ದು, ಇದು ರಾಷ್ಟ್ರೀಯ ಹಬ್ಬ ಆಗ್ಬೇಕು, ನವರಾತ್ರಿ ರಾಷ್ಟ್ರೀಯ ಹಬ್ಬ ಆಗ್ಬೇಕು. ಇದಕ್ಕೆ ಪರ್ಮಿಷನ್ ಯಾವುದೇ ನಮ್ಮ ಹಿಂದೂ ಕಾರ್ಯಕರ್ತ ಪೊಲೀಸ್ ಸ್ಟೇಷನ್ ಅಡ್ಡಾಡಬಾರ್ದು. ನಮ್ಮ ಸರ್ಕಾರ ಇಪ್ಪತ್ತೆಂಟರ ಬಂದ್ರೆ ನಾ ಎಲ್ಲ ಎಸ್ ಪಿಗಳು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಯಾರು ಒಂದಿಟ್ಟು ತೊಂದರೆಯನ್ನ ಗಣಪತಿಗೆ ಮಾಡಬಾರ್ದು.
ಡಿ ಜೆ ಡಿ ಜೆ ಒಂದ್ ಕಡೆ ಪರ್ಮಿಷನ್ ಕೊಡ್ತಾರ, ಒಂದ್ ಕಡೆ ಪರ್ಮಿಷನ್ ಕೊಡಲ್ಲ. ನಾನು ನಿಮಗೆ ಕೇಳ್ತೀನಿ ಬಂಧುಗಳೇ, ಇಡೀ ಭಾರತದಲ್ಲಿ ಮೊನ್ನೆ ಮುಸ್ಲಿಂ ಬಾ ಏನು ಅವರ ಹಬ್ಬ ಆಯ್ತಲ್ಲ, ಈದ್ ಮಿಲಾದ್, ಒಂದರ ಕಲ್ಲು ಎಲ್ಲರ ಬಿದ್ದಾವನ, ಒಬ್ಬರು ಹಿಂದೂ ಎಲ್ಲರ ಕಲ್ಲು ಒಗ್ದಾನ ಒಗ್ದಾನ. ಹಂಗಾದ್ರ ನಮ್ಮ ಬೋಳಿ ನನ್ನ ಮಕ್ಕಳೇ, ನೀವ್ಯಾಕೆ ನಮ್ಮ ಗಣಪತಿ ಮೇಲೆ ಕಲ್ಲು ಹೋಗುತ್ತೆ? ರಾಯಚೂರ್ನಾಗ ಒಳ್ಳೆ ಮಂದಿ ಇರ್ಬೋದು, ಯಾರು ಹೇಳಿದ್ರು ಎಲ್ಲ ರಾಯಚೂರ್ನಾಗ ಅಂತ ಇದು ಇದು ಮಾಡುದಿಲ್ಲ ಅಂತೇಳಿ. ಆದ್ರ ಮದ್ದೂರ್ನಾಗ ಮಾಡಿದ್ರಲ್ಲಪ್ಪ, ಆ ನಮ್ಮ ಮಸೂದಿ ಮುಂದೆ ಹಾಯ್ ಬೇಡತ್ತೀರಿ, ಬಾರ್ಸ್ ಬೇಡತ್ತೀರಿ. ನೋಡ್ರಿ, ಮದ್ದೂರ್ನಾಗ ಎಷ್ಟು ಅಂದ್ರ ಪಾಪ ದಲಿತರು, ದಲಿತ ಯಾರೇ ಅವ್ರ ಸಿದ್ಧಾರ್ಥ ಕಾಲನಿ ಅಂತ ಐತಿ, ಅಲ್ಲಿ ತೀರ್ಕೊಂಡ್ರ ಅವ್ರ ಮಸೂದಿ ಮುಂದ ಬಾರ್ಸೋತ್ ಹೋಗ್ಬಾರ್ದತ್ತ, ದಲಿತರ ಮೇಲೂ ದೌರ್ಜನ್ಯ. ಅಂದಾಗ ಒಮ್ಮೊಮ್ಮೆ ಅಪಪ್ರಚಾರ ಸುಮ್ ಸುಮ್ನೆ ನಮ್ಮ ಬಗ್ಗೆನೂ ಮಾಡ್ತಿರ್ತಾರೆ. ನಾ ಮೊನ್ನೆ ಏನು ಹೇಳಿದ್ದೆ, ಮೈಸೂರಿನಲ್ಲಿ ಸನಾತನ ಧರ್ಮದ ಯಾವುದೇ ಒಂದು ಹೆಣ್ಮಗಳು ಸಹ ಚಾಮುಂಡೇಶ್ವರಿ ಪೂಜೆ ಮಾಡಿ ಹೂ ಹಾಕುವಂತ ಅಧಿಕಾರ ಸನಾತನ ಹಿಂದೂ ಧರ್ಮದ ಯಾವುದೇ ಸಮಾಜದವರಲ್ಲಿ ಅವ್ರಿಗೆ ಅಧಿಕಾರ ಇದೆ. ಆದರೆ ನಮ್ಮ ಕನ್ನಡ ತಾಯಿ ಭುವನೇಶ್ವರಿಯ ಬಗ್ಗೆ, ಕನ್ನಡ ಧ್ವಜದ ಬಗ್ಗೆ ಅರಿಶಿಣ ಕುಂಕುಮಕ್ಕೆ ಹೋಲಿಸಿದಂಥ ಹೆಣ್ಮಗಳು ಇವತ್ತು ನಮ್ಮ ಧರ್ಮದ ಬಗ್ಗೆ ಅಪಮಾನಕಾರಿಯಾಗಿ ಮಾತಾಡಿದಂಥ ಹೆಣ್ಮಗಳು ಚಾಮುಂಡಿ ದೇವಿ ಮೇಲೆ ಹೂವು ಇರಿಸುವಂತ ಅಧಿಕಾರ ಇದೆಯಾ? ಅದನ್ನು ನಾ ಅಟ್ಟೆ ಹೇಳಿದ್ದೇನೆ. ಆದರೆ ಕೆಲವೊಂದು ಕುತಂತ್ರಿಗಳಿಗೆ ಏನಾಗ್ಬಿಟ್ಟಿದೆ ಬಂಧುಗಳು, ಈ ರಾಜ್ಯದಲ್ಲಿ ಜನರ ಸ್ಪಂದನೆ ಏನಾಗ್ತಾ ಇದೆಯಲ್ಲ, ಇವತ್ತು ನಾನು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟ ಅನುಯಾಯಿ.
ರಾಮನಾಮವೆಂಬ ನಾಮವನೆನೆದರೆ.
ಭಯವಿಲ್ಲ ನಮಗೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಇನ್ನು ಮುಂದೆ ನಡೀದಿಲ್ಲ.
दादागिरी मत बना मोदी को चिट्ठी।
ಅಣ್ಣ, ಆ ಕಡೆ ರೈಟ್ ಸೈಡ್ ಸ್ಪೀಕರ್ ದಲ್ಲಿ ಅಲ್ಲಿ ಸ್ಪೀಕರ್ ಬಗ್ಲಾಗ ಯಾರ್ಯಾರು.
ಆದ್ರೆ ನಮ್ ಗಣಪತಿ ಬರ್ತಂದ್ರೆ ಗಣಪತಿಗೆ ರಿಸ್ಟ್ರಿಕ್ಷನ್ ಎಟ್ಟೆ ಹಿಂಗೆ ಇರಬೇಕು, ಹಿಂಗೆಲ್ಲ ಕಾಯ್ದೆ ಸ್ವಲ್ಪ ಏನ್ ಇವತ್ತು ಹೇಳಿ ನಾವು ಸಿ ಎಂ ಹೇಳಿದ್ವಿ ಇವತ್ತು. ನೀವೆಲ್ಲ ಎಂತ ಎಲ್ಲ ದೊಡ್ಡ ಕಾಯ್ದೆ ಆಗ್ತಂದ್ರೆ ನಾವೇನ್ ಬಿಡುದಿಲ್ಲ.
ಸ್ವಲ್ಪ ಕೆ ಇ ಬಿ ಕಂಬ ಕೆ ಇ ಬಿ ಕಂಬಗಳಿಂದ ಕೆಳಗಿಳಿರಿ.
ಇನ್ನು ಮುಂದೆ ನಡೀದಿಲ್ಲ.
ಅದ್ರಾಗ ಸ್ಟಾರ್ಟ್ ಮಾಡ್ತಾರೆ, ಕೆಳಗಿಳಿರಿ.
ಭಾರತ್ ಮಾತಾ ಕಿ ಬೋಲೋ ಭಾರತ್.
ದಯವಿಟ್ಟು ಎಲ್ಲಿದ್ದೀರಿ ಅಲ್ಲಿ ದಯವಿಟ್ಟು ಗದ್ದಲ ಮಾಡೋದ ನಿಂದ್ರಿ. ಇನ್ನೂ ಒಂದು ಐದೇ ನಿಮಿಷದಲ್ಲಿ ಯತ್ನಾಳ್ ಸಾಹೇಬ್ರು ಬರ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ತೀವಿ, ಹಿಂದೂ ಮಹಾಗಣಪತಿ ಕಡೆಯಿಂದ.
ಅಣ್ಣ, ಸ್ವಲ್ಪ ದಯವಿಟ್ಟು ಹಿಂದೆ ಹೋಗ್ರಿ, ಸ್ಪೀಕರ್ ಇಂದ ದಯವಿಟ್ಟು ಹಿಂದೆ ಹೋಗ್ರಿ.
ದಯಮಾಡಿ ಆ ಪೋಲ್ ದಯಮಾಡಿ ಆ ಸ್ಪೀಕರ್ ಬಿಟ್ಟು ದೂರ ಹೋಗಿ, ಅಲ್ಲಿ ಹೆಣ್ಮಕ್ಳು ಸ್ವಲ್ಪ ಹಿಂದೆ ಹೋಗಿ ದಯಮಾಡಿ. ನೀವು ಆ ಬಂದಾಗ ಮತ್ತೆ ಸ್ಟಾಂಪೇಡ್ ಆಗೋ ಚಾನ್ಸ್ ಇದೆ. ದಯಮಾಡಿ ಹಿಂದಕ್ಕೆ ಹೋಗ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತಾ ಇದೀವಿ. ದಯಮಾಡಿ ಹೋಗ್ಬೇಕಂತ ತಮ್ಮಲ್ಲಿ ದಯಮಾಡಿ ವಿನಂತಿ ಕೊಡ್ತಾ ಇದ್ವಿ. ದಯಮಾಡಿ ಸ್ವಲ್ಪ ಫ್ರೀ ಆಗಿರಿ. ಈ ಬ್ಯಾರಿ.
ನಮ್ಮ ಅಣ್ತಮ್ಮರ ಕರೆದು ಊಟ ಮಾಡಿಸಿ ಅವ್ರ ಜೊತೆಗೆ ನಮ್ಮ ಸುಖ ದುಃಖ ಹಂಚುವಂತ ಕೆಲಸ ಮಾಡಿದಾಗ ಮಾತ್ರ ಇವತ್ತು ಗಣೇಶ ಚತುರ್ಥಿ ಸಾರ್ಥಕ ಆಗ್ತದೆ. ಅದಕ್ಕೆ ಬಂಧುಗಳೇ, ಇವತ್ತೆಲ್ಲ ಇಷ್ಟು ಜನ ಸೇರಿರಲ್ಲ, ಕೆಲವೊಂದು ಮಂದಿ ಭಯಂಕರ ಕಸಿವಿಸಿ ಏನಂತಾರ, ಎಲ್ಲೋ ಗಣಪತಿ ಕೂಡ್ಸಿರ್ತಾರ, ಯತ್ನಾಳ್ ಹೋಗಿ ಅಲ್ಲಿ ಭಾಷಣ ಮಾಡಿರ್ತಾನ ಅಂತ. ಹಂಗಾದ್ರೆ ನಿಮ್ಮನ್ನ ಯಾಕೆ ಕರೆಯಲಾಗ್ಯಾರ ಪಾಪ ಇಡೀ ಕರ್ನಾಟಕದಾಗ, ಇಡೀ ಕರ್ನಾಟಕದಾಗ ನಮ್ಗೆ ಕರಿಲಾಕತ್ತಾರ ಅಂದ್ರೆ.